ನಮಸ್ಕಾರ ರೀ ಎಲ್ಲರಿಗೂ. ಈಗ ಕೂಡಲ ಸಂಗಮದ ಮುಂದುಳಿದ ಭಾಗ ಇದು. ಇದು ಸಭಾ ವೇದಿಕೆ ಅಂತಲೂ ಕರೀತಾರೆ, ಬಸವ ವೇದಿಕೆ ಅಂತಲೂ ಕರೀತಾರೆ. ಇಲ್ಲೇನೇ ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಾದ್ರೂ ಇಲ್ಲಿ ಮಾಡ್ತಾರೆ. ಈ ದೊಡ್ಡ ಹಾಲ್ ಅದ ಇದು, ಇಲ್ಲಿ ಮಾಡ್ತಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನೇ ಇದ್ರೂ ಇಲ್ಲೇ ಮಾಡೋದು. ಹಾಗಾಗಿ ಇದನ್ನು ನೋಡೋಕೆ ಬಂದ್ವಿ ನಾವು. ಫಸ್ಟ್ ನಾನು ನೋಡಿದ್ದೆ ಭಾಳ ವರ್ಷದ ಹಿಂದೆ, ಅಷ್ಟೊಂದೇನು ನೆನಪಿರಲಿಲ್ಲ ನನಗೆ. ಆಮೇಲೆ ಅವಾಗಷ್ಟು ಫೋಟೋಸು ಅದೇನು ತೆಗ್ದಿದ್ದಿಲ್ಲ.
ಶ್ರೀ ಅಕ್ಕ ನಾಗಮ್ಮ ಮಹಾದ್ವಾರ.
ಈಗ ಹೋಗಿದ್ನಲ್ಲ, ಹೆಂಗೂ ವೀಡಿಯೋ ಮಾಡ್ಬೇಕಂತ ಮಾಡಿದ್ದೀನಿ. ಎಷ್ಟಿದಾವಂತ ಗೊತ್ತಿಲ್ಲ ನನಗಿಲ್ಲಿ ಚೇರ್, ಸಿಕ್ಕಾಪಟ್ಟೆ ಚೇರ್ಗಳದಾವು. ಎಷ್ಟು ಜನ ಬಂದ್ರೂ ಸಾಕಾಗುತ್ತೆ, ಅಷ್ಟು ಚೇರ್ಸ್ ಅದಾವೆ ಇಲ್ಲಿ. ಹೊರಗೊಂದು ಗೇಟ್ ಅದ, ಆಮೇಲೆ ಇದು ಒಳಗಿನ ಗೇಟ್. ಎರಡು ದೊಡ್ಡ ದೊಡ್ಡ ಗೇಟೇ ಅದಾವು. ಇಲ್ಲಿ ನೋಡ್ರಿ, ಈಗ ರೈಟ್ ಸೈಡ್ ಕಾಣೋವೆಲ್ಲ ಚೇರ್ಗಳದಾವು. ಈ ಕಡೆ ಲೆಫ್ಟ್ ಸೈಡಿಗೂ ಅಷ್ಟೇ, ಅಲ್ಲಿನೂ ಚೇರ್ ಅದಾವು.
ಫುಲ್ ಎಲ್ಲ ಕಡೆ ಚೇರ್ ಹಾಕಿಬಿಟ್ಟಾರ.
ಎಷ್ಟು ಸಾವಿರ ಅದಾವಂತ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಭಾಳಷ್ಟು ಅದಾವು ಇಲ್ಲಿ. ಸುತ್ತಲೂ ಅದಾವು ಇಲ್ಲಿ ಚೇರ್ಗಳು. ನೋಡ್ರಿ, ಬಸವ ವೇದಿಕೆ ಅಂತ ಹಾಕ್ಯಾರ. ನಾಟಕಗಳು ಇವೆಲ್ಲ ಆಗ್ತಾವ್ರಿ ಇಲ್ಲಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನದಾವಲ್ಲ ಅವೆಲ್ಲ ಆಗ್ತಾವೆ ಇಲ್ಲಿ. ಆಮೇಲೆ ದೊಡ್ಡ ಸ್ಟೇಜ್ ಅದದು. ಇಲ್ಲಿ ನೋಡೋಕೆ ಸಣ್ಣದು ಅನ್ನಿಸ್ಬೋದು ನಿಮಗೆ, ಬಟ್ ಹತ್ತಿರ ಹೋಗಿ ನೋಡಿ ಬಂದಿದ್ದೀನಿ ನಾನು. ದೊಡ್ಡದೇ ಅದದು ಸ್ಟೇಜ್. ಅವತ್ತು ನಾವು ಹೋಗಿರೋದು ಮಧ್ಯಾಹ್ನ ಆಗಿರೋದ್ರಿಂದ ಯಾರೂ ಇರಲಿಲ್ಲ ಅಲ್ಲಿ. ಒಂದು ನಾಲ್ಕೈದು ಜನ ಹೆಣ್ಮಕ್ಳಷ್ಟೇ ಕೂಗ್ತಿದ್ರಲ್ಲಿ. ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಯಾವುದೇ ಪ್ರಾಬ್ಲಮ್ ಆಗಲಿಲ್ಲ. ಸಾಕಷ್ಟು ಜನ ಇದ್ದರೆ ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ ನೋಡಿರಿ, ಫುಲ್ ಖಾಲಿ ಅದ ಇದು ವೇದಿಕೆ. ಈಗ ಇಷ್ಟು ದೊಡ್ಡ ಹಾಲ್ ಎಲ್ಲೂ ನೋಡೇ ಇಲ್ಲ ನಾನು, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ನಂತರ ನಾವು ಇಲ್ಲಿಂದ ಹೊರಟು ಬಸವಣ್ಣನವರ ಸ್ಟ್ಯಾಚುಗಳ್ನ ಮಾಡಿಟ್ಟಾರ. ಅಂದರೆ ಆಗಿನ ಕಾಲದಲ್ಲಿ ಯಾರ್ಯಾರು ಇದ್ರಲ್ಲ ಬಸವಣ್ಣನವರ ಆಡಳಿತ ಇದ್ದಾಗ ಆವಾಗಿನವ್ರದ್ದು ಎಲ್ರದ್ದು ಸ್ಟ್ಯಾಚು ಮಾಡಿಟ್ಟಾರ.
ಇಲ್ಲಿ ಹೆಂಗೆ ಆಗ್ಲಿಕತ್ತೈತಂದ್ರೆ ನನ್ನ ವಿಡಿಯೋ ನಾನೇ ಮಾಡ್ಕೊಳಕ್ಕಾಗಲ್ದು, ಎಲ್ಲರದು ಮಾಡ್ಲಿಕತ್ತೀನಿ.
ಅಲ್ಲಿ ಹೋಗ್ತಾ ಇದ್ದೀವಿ.
ಇದು ಲಾಕ್ ಅದ ನೋಡ್ರಿ. ಹಾಂ,
ಭಾಳ ಏನು ದೂರ ಇಲ್ಲರಿ, ಎಲ್ಲನೂ ಅರ್ಧ ಕಿಲೋಮೀಟ್ರು ಒಂದು ಕಿಲೋಮೀಟ್ರ್ ಅಷ್ಟಷ್ಟೇ ದೂರ ಅದಾವು. ಭಾಳಷ್ಟು ಐದು ನಾಲ್ಕು ಐದು ಕಿಲೋಮೀಟ್ರ್ಗಟ್ಟಲೆ ಯಾವೂ ಇಲ್ಲ, ಭಾಳಷ್ಟು ಸಮೀಪ ಅದಾವೆಲ್ಲ.
ಇಲ್ಲಿ ನೋಡ್ಬೋದು, ಇದು ಮೇನ್ ಬಾಗಿಲು, ಇದು ದ್ವಾರ ಬಾಗಿಲು ಅಂತ ಏನು ಕರಿತೀವಲ್ಲ ಅದು. ಇಲ್ಲಿ ಹೋದರೆ ಇಲ್ಲಿ ಇಪ್ಪತ್ತು ರೂಪಾಯಿ ಮಾತ್ರ ಟಿಕೆಟ್ ಇತ್ತು ಇಲ್ಲಿ ಇದನ್ನು ನೋಡೋದಕ್ಕೆ.
ಎರಡು ಟಿಕೆಟ್ ತುಂಬ.
ಎಲ್ಲ ಸ್ಟ್ಯಾಚ್ಯೂನ ಮಾಡಿಟ್ಟಾರ ಆಗಿನ ಕಾಲದವ್ರದ್ದೆಲ್ಲರನ್ನು, ಋಷಿ ಮುನಿಗಳು, ಬಸವಣ್ಣನವ್ರದ್ದು, ಆಮೇಲೆ ಅವ್ರ ತಂದೆ ತಾಯಿದು, ಅವ್ರ ಹೆಂಡ್ತಿದು, ಅಂಬಿಗರ ಚೌಡಯ್ಯ ಅವ್ರದ್ದು, ಎಲ್ರದ್ದು ಇಟ್ಟಾರ ಇಲ್ಲಿ ಸ್ಟ್ಯಾಚ್ಯೂ ಮಾಡಿ.
ಆ ಕಡೆ ಮುಂದೆ ಹೋಗುದು ನಮ್ಮಿ. ತಗೊಂಡ್ ಬಾ ಮಗಳೇ.
ನೋಡಿ, ಈ ಥರದ್ದು ಒಂದು ಒಂಥರ ದೇವಸ್ಥಾನ ಥರ ಗೋಪುರ ಏನದಲ್ಲ ಇಲ್ಲಿ, ಆ ಥರನೇ ಎಲ್ಲದಕ್ಕೂ ಆ ಥರ ಗೋಪುರ ಮಾಡಿಬಿಟ್ಟು ಇಟ್ಟಾರ. ಸ್ಟಾರ್ಟಿಂಗ್ ನಾನು ಇಲ್ಲೇನು ಎಕ್ಸ್ಪ್ಲೇನ್ ಮಾಡಿಲ್ಲ, ನೆಕ್ಸ್ಟ್ ಅವರು ಯಾರ್ಯಾರು ಅದಾರಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ಕುದುರೆ ಮೇಲೆ ಸವಾರಿ ಮಾಡ್ತಾ ಇರೋರು ಗೊತ್ತಿಲ್ಲ ಯಾರು ಅಂತ. ಇಲ್ಲಿ ಋಷಿಮುನಿಗಳಿದ್ದಾರೆ, ಇಲ್ಲಿ ಅಕ್ಕಮಹಾದೇವಿ ಇದ್ದಾರೆ. ನೆಕ್ಸ್ಟ್ ಇಲ್ಲಿಂದ ನಾನು ಹೇಳ್ಕೊತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದು ನಿಮ್ಗೆ ಸರಿಯಾಗಿ ಕೇಳಿಸ್ತಾ ಇದೆಯೋ ಇಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾವು ಹೋದ ದಿನ ಸಿಕ್ಕಾಪಟ್ಟೆ ಬಿಸಿಲಿತ್ತು ಕೂಡಲ ಸಂಗಮದಾಗ, ಹಾಗಾಗಿ ಸುಸ್ತು ಬೇರೆ ಆಗಿತ್ತು. ಹಾಗಾಗಿ ಸ ಭಾಳ ಸಾವಕಾಶವಾಗಿ ಮಾತಾಡಿದ್ದೀನಿ ನಾನು. ಸೊ ಕೇಳಿಸುತ್ತೋ ಇಲ್ಲೋ ಸರಿಯಾಗಿ ಗೊತ್ತಿಲ್ಲ, ಕೇಳಿಸ್ದೇ ಇದ್ದರೆ ಸಾರಿ.
ಹರಳಯ್ಯ ಕಲ್ಯಾಣಮ್ಮ, ಶಿವಯೋಗಿ ತೋಟ ಸಿದ್ಧಲಿಂಗೇಶ್ವರ,
ಬಟ್ ವಿಡಿಯೋನ ಮಾತ್ರ ಎಲ್ಲೂ ಬಿಟ್ಟಿಲ್ಲ ನಾನು, ಕಂಪಲ್ಸರಿಯಾಗಿ ಎಲ್ಲ ಕಡೆ ನೀಟಾಗಿ ಮಾಡಿದ್ದೀನಿ, ಒಂದೇ ಜಾಗನೂ ಮಿಸ್ ಮಾಡಿಲ್ಲ ನಾನು.
ಗಣಾಚಾರ್ಯ ಮಡಿವಾಳ ಮಡಿವಾಳ ಮಾಚಿದೇವರು, ಮಡಿವಾಳ ಮಾಚಿದೇವರು,
ಪ್ರತಿಯೊಂದು ಜಾಗದೊಳಗೂ ನಾನು ಹೋಗಿ ವಿಡಿಯೋ ಮಾಡಿದ್ದೀನಿ. ಸೊ ಸರಿಯಾಗಿ ಕೂಡಲ ಸಂಗಮನ ಯಾರು ನೋಡದೇ ಇರೋರು ಇದನ್ನು ಈ ವಿಡಿಯೋನ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತೈತಿ.
ಸಿದ್ದರಾಮೇಶ್ವರ ಶಿವಯೋಗಿ, ಶಿವಯೋಗಿ ಸಿದ್ದರಾಮೇಶ್ವರ, ಶೂನ್ಯ ಪೀಠಾಧ್ಯಕ್ಷ ಅಲ್ಲಮ ಪ್ರಭುದೇವ ಇವರು. ವಚನ ಸಂರಕ್ಷಣೆ, ಹಳೆಯ ಮದುವೆಯ ಶೀಲವಂತರಿಗೆ ಎಳೆ ಹೊಟ್ಟೆ. ಇವರು ಯಾರಂತ ಗೊತ್ತಿಲ್ಲ. ಪೂಜ್ಯ ಶ್ರೀ ಮಹಾ ಜಗದ್ಗುರುಗಳು ಲಿಂಗಾನಂದ ಸ್ವಾಮೀಜಿಯವರು.
ಕೆಲವೊಂದು ಕಡೆ ಗುಹೆ ಅಂತಲೂ ಕರೀತಾರೆ, ನಮ್ಮ ಕಡೆ ಗವಿ ಅಂತೀವಿ. ಗವಿ ಅಂದರೆ ಕೆಲವೊಂದು ಕಡೆ ಬೇರೆ ಥರದ್ದೇ ಅರ್ಥ ಇರ್ತದೆ, ಬಟ್ ನಮ್ಮ ಕಡೆ ಗವಿ ಅಂತ ಹೇಳ್ತೀವಿ, ಕೆಲವೊಂದು ಕಡೆ ಗುಹೆ ಅಂತಾರೆ. ಬಟ್ ಅಲ್ಲಿ ಅದನ್ನು ಮಾಡ್ಯಾರ್ರಿ ಇಲ್ಲಿ. ಇಲ್ಲಿ ನೋಡ್ಬೋದು,
ಪರಮ ಅಲ್ಲಿ ಗವಿ ಅದ, ಗುಹೆ ಥರ ಅದ. ಹೊಳ್ಳಿ ಬರ್ತಾ ಆ ಕಡೆ ನೋಡ್ಕೊಂಡ್ ಬರ್ಬೇಕು.
ಇಲ್ಲಿ ಗವಿ ಅಂತ ಏನು ಹೋಗ್ತೀವಲ್ಲ ಗುಹೆ, ಸಿಕ್ಕಾಪಟ್ಟೆ ಕೂಲಾಗಿತ್ತಲ್ಲಿ.
ಇಲ್ಲ ಆ ಕಡೆಯಿಂದನೂ ಬರ್ಬೇಕು, ಹಿಂಗೆ ಹೋಗಿ ಹಂಗೆ ಬರೋದಿದ್ದಂಗದ.
ಎ ಸಿ ಹಾಕ್ಯಾರೇನೋ ಅನ್ನೋ ಥರ ಇತ್ತು ನೋಡ್ರಿ, ಅಷ್ಟು ಕೂಲಾಗಿತ್ತು.
ಗವಿನ ಗುಹೆ ಒಳಗಿಂದ ಈ ಕಡೆ ಬರಬೇಕು. ಹಾಂ, ತಿರ್ಗಾ ಈ ಕಡೆಯಿಂದ ಆ ಕಡೆ ಹೋಗ್ಬೇಕಮ್ಮ. ಹ್ಞೂ,
ಅಲ್ಲೇ ಒಂದು ಸಣ್ಣ ಡೋರ್ ಥರ ಇದೆ, ಅಂದರೆ ಡೋರ್ ಇಲ್ಲ, ರೌಂಡ್ ಶೇಪ್ ಮಾಡಿರ್ತಾರಲ್ಲ ಆ ಥರ. ಬಟ್ ನಾವು ಅಲ್ಲಿ ಹೋದ ತಕ್ಷಣ ಇನ್ನು ಹೋಗ್ತಾ ಇದ್ವಿ, ಅಲ್ಲಿ ಅವಾಗ ದೇವಿದು ಪೂಜೆ ಮಾಡ್ತಾಯಿದ್ರು ಅರ್ಚಕರು. ಸೊ ನಮಗೆ ಖುಷಿ ಆಯಿತು.
ನಡೀತದೆ.
ಹೋದ ತಕ್ಷಣ ನಮ್ಗೆ ಮಂಗಳಾರತಿ ಸಿಕ್ತು.
ಹೊರಗೆ ಬಿಡು, ಹೊರಗೆ ಬಿಡು.
ಆ ಥರ ಹೋದಾಗ ಮಂಗಳಾರತಿ ಸಿಗಬೇಕು ಸಡನ್ನಾಗಿ, ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನೋ ಥರ ಫೀಲ್ ಆಗುತ್ತೆ ರೀ. ಇಲ್ಲಿ ನೋಡ್ಬೋದು, ಈಗಷ್ಟೇ ಪೂಜೆ ಮುಗೀತ್ರಿ ಇಲ್ಲಿ. ಆಮೇಲೆ ಎಲ್ಲ ಕಡೆನೂ ಗ್ರೈನೈಟ್ ಹಾಕ್ಯಾರ, ಅದು ನೋಡ್ಬೋದು ನೀವು. ಆಮೇಲೆ ಎಲ್ಲ ಕಡೆನೂ ಭಾಳ ಕ್ಲೀನ್ ಇಟ್ಟಾರ ದೇವಸ್ಥಾನ.
ನಮಸ್ಕಾರ ಮಾಡಾಗಿಡಿ.
ಇಲ್ಲಿ ನಾವು ಮಂಗಳಾರತಿನ ತೊಗೊಂಡ್ವಿ. ತೊಗೊಂಡು ಒಂದು ಐದರಿಂದ ಹತ್ತು ನಿಮಿಷ ಕುಂತು ಧ್ಯಾನ ಮಾಡಿದ್ವಿ ನಾವು ಅಲ್ಲೆಲ್ಲರೂ. ಧ್ಯಾನ ಮಾಡಿ ಮತ್ತು ನಾವು ಮೇಲ್ಗಡೆ ಬಂದ್ವಿ. ಮೇಲಂದರೆ ಇದು ಗುಹೆ ರೀ, ಗವಿ ಅಂತ ಏನು ಕರಿತೀವಲ್ಲ ಅದು. ಈಗ ನಾವು ಮ್ಯಾಗ ಬಂದು ಅಲ್ಲಿ ಲೆಫ್ಟ್ ಸೈಡಿಗೆ ನಾವು ಹೋಗ್ತಾ ಲೆಫ್ಟ್ ನೋಡಿದಿರು ಇಷ್ಟು ತನಕ. ಆಮೇಲೆ ಈ ಕಡೆ ರೈಟಿಗೆ, ಈಗ ನಾನು ಹೋಗಬೇಕಾದ್ರೆ ಲೆಫ್ಟ್ ಆಗ್ತಿತ್ತು. ಅಲ್ಲಿ ವಿಡಿಯೋನ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್.
ಬಾ ಮಗಳೇ.
ಇಲ್ಲಿ ಸ್ಟೆಪ್ ಹತ್ಕೊಂಡು ಮೇಲೆ ಬರ್ಬೇಕ್ರಿ. ಫಸ್ಟಿಗೆ ನಾನು ನಿಮ್ಗೆ ತೋರಿಸಿದ್ನಲ್ಲ ಅಲ್ಲಿ ಬರ್ತದೆ ಈ ಕಡೆ ಸೈಡ.
ಗವಿ ಅದ ಒಳಗ.
ಆಮೇಲೆ ಇಲ್ಲಿ ಏನು ಮಧ್ಯದೊಳಗೆ ಒಂದು ಗುಣಲಿಂಗ ಅಂತ ಹೇಳಿಬಿಟ್ಟು ಒಬ್ಬರದು ಮೂರ್ತಿ ಅದ ರೀ, ಅವ್ರದ್ದು ತೋರಿಸ್ತೀನಿ ನಿಮಗೀಗ. ಆಮೇಲೆ ನಿಮ್ಗೆ ಹೇಳಿದ ಥರ ಪ್ರತಿಯೊಂದು ಸ್ಟ್ಯಾಚ್ಯೂಗಳಿಗೂ ಈ ಥರ ದೇವಸ್ಥಾನ ಗೋಪ ಗೋಪುರ ಏನಿರುತ್ತಲ್ಲ ಆ ಥರ ಈ ಥರ ಮಾಡ್ಯಾರ ನೋಡ್ರಿ. ಕಂಪಲ್ಸರಿ ಎಲ್ಲದಕ್ಕೂ ಈ ಥರ ಎಲ್ಲ ಸ್ಟ್ಯಾಚ್ಯೂಗಳಿಗೂ ಈ ಥರ ಮಾಡಿಬಿಟ್ಟಾರ. ಇಲ್ಲಿ ನಾನು ತೋರಿಸಿದ್ದು ಗುಣಲಿಂಗ ಅಂತ ಹೇಳಿ ಇವ್ರದ್ದೇ.
ಬಾ ಮಗಳೇ.
ಇಲ್ಲಿ ಸ್ಟೆಪ್ ಹತ್ಕೊಂಡು ಮೇಲೆ ಬರ್ಬೇಕ್ರಿ. ಫಸ್ಟಿಗೆ ನಾನು ನಿಮ್ಗೆ ತೋರಿಸಿದ್ನಲ್ಲ ಅಲ್ಲಿ ಬರ್ತದೆ ಈ ಕಡೆ ಸೈಡ.
ಗವಿ ಅದ ಒಳಗ.
ಆಮೇಲೆ ಇಲ್ಲಿ ಏನು ಮಧ್ಯದೊಳಗೆ ಒಂದು ಗುಣಲಿಂಗ ಅಂತ ಹೇಳಿಬಿಟ್ಟು ಒಬ್ಬರದು ಮೂರ್ತಿ ಅದ ರೀ, ಅವ್ರದ್ದು ತೋರಿಸ್ತೀನಿ ನಿಮಗೀಗ. ಆಮೇಲೆ ನಿಮ್ಗೆ ಹೇಳಿದ ಥರ ಪ್ರತಿಯೊಂದು ಸ್ಟ್ಯಾಚ್ಯೂಗಳಿಗೂ ಈ ಥರ ದೇವಸ್ಥಾನ ಗೋಪ ಗೋಪುರ ಏನಿರುತ್ತಲ್ಲ ಆ ಥರ ಈ ಥರ ಮಾಡ್ಯಾರ ನೋಡ್ರಿ. ಕಂಪಲ್ಸರಿ ಎಲ್ಲದಕ್ಕೂ ಈ ಥರ ಎಲ್ಲ ಸ್ಟ್ಯಾಚ್ಯೂಗಳಿಗೂ ಈ ಥರ ಮಾಡಿಬಿಟ್ಟಾರ. ಇಲ್ಲಿ ನಾನು ತೋರಿಸಿದ್ದು ಗುಣಲಿಂಗ ಅಂತ ಹೇಳಿ ಇವ್ರದ್ದೇ.
ಈಗ ಎದುರಿಗೆ ಹಾಂ ಐದು ಇರೋದಿಲ್ಲಿ.
ಫೋಟೋ ತೆಗಿಯಮ್ಮ ಇಲ್ಲಿ, ಅಷ್ಟು ಬರ್ತದೆ ಫುಲ್ ಎಲ್ಲ ಕಡೆದು ಬರ್ತದೆ ಖರೇನು.
ಪಾಪ ಸಾತ್ವಿಕು ಚಂದ ಹಚ್ಚಿಲ್ಲ, ನಾನು ಚಂದ ಹಚ್ಕೊಂಡಿಲ್ಲ.
ಷಣ್ಮುಖ ಶಿವಯೋಗಿ ವೇದಾಂತ ಕೇತಯ್ಯ ಸರ್ವಜ್ಞ ಮಾರುತಿ ಮೂರ್ತಿ. ಓವರಾಲ್ ಈ ಥರ ಅದ ಇದು ವ್ಯೂ. ಓವರಾಲ್ ಈ ಥರ ಅದ ಇದು ವ್ಯೂ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.